ಸಚಿವ ಮಧು ಬಂಗಾರಪ್ಪ ವಿರುದ್ಧ ಈ ಶಿವಮೊಗ್ಗ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ ಕಿಡಿಕಾರಿದ್ದಾರೆ. ಜೊತೆಗೆ Congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಹಾಗೂ ಅವರ ಪತಿ ಚಿತ್ರನಟ ಶಿವರಾಜ್ ಕುಮಾರ್‌ಗೆ ಪರೋಕ್ಷವಾಗಿ ಈಶ್ವರಪ್ಪ ಟಾಂಗ್ ಕೊಟ್ಟಿದ್ದಾರೆ. ಮಧು ಬಂಗಾರಪ್ಪ ಒಳ್ಳೆ ಕನ್ನಡಕವನ್ನ ತೆಗೆದುಕೊಳ್ಳಲಿ, ನಮ್ಮ ನಾಮಪತ್ರ ಸಲ್ಲಿಕೆ ದಿನ ಎಷ್ಟು ಜನ ಸೇರಿದ್ರು ಅಂತ ಗೊತ್ತಾಗುತ್ತೆ ಅಂತ ವ್ಯಂಗ್ಯವಾಡಿದ್ರು. ಇನ್ನು ಚಿತ್ರನಟರನ್ನ ನೋಡೋಕೆ ಜನ ಬರ್ತಾರೆ ಅಷ್ಟೇ, ಆದ್ರೆ ಚಿತ್ರನಟರನ್ನ ನೋಡಿ ಮತವನ್ನ ಹಾಕಲ್ಲ ಅಂತ ಈಶ್ವರಪ್ಪ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಸಿನಿಮಾ ನಟರನ್ನ ನೋಡಿ ವೋಟ್ ಕೊಡ್ತಾರೆ ಅನ್ನುವ ಭ್ರಮೆಯಲ್ಲಿ ಮಧು ಬಂಗಾರಪ್ಪ ಇದ್ದಾರೆ. ಚಿತ್ರನಟರನ್ನ ನೋಡೋಕೆ ಜನ ಬರ್ತಾರೆ, ಆದ್ರೆ ಚಿತ್ರನಟರನ್ನ ನೋಡಿ ಮತವನ್ನ ಹಾಕಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಯಡಿಯೂರಪ್ಪನವರೇ ರಾಘವೇಂದ್ರ ಗೆಲ್ಲಿಸಲು ಗೀತಾ ಶಿವರಾಜ್ ಕುಮಾರ್ ಅವರನ್ನ ಹಾಕಿಸಿಕೊಂಡು ಬಂದಿದ್ದಾರೆ ಅಂತ ಈಶ್ವರಪ್ಪ ಆರೋಪಿಸಿದ್ರು. ಸಿದ್ದರಾಮಯ್ಯನವರ ಮೊನ್ನೆಯ ಹೇಳಿಕೆ ತುಂಬಾ ನೋವನ್ನ ಕೊಟ್ಟಿದೆ. ಮುಸ್ಲಿಮರಿಗೆ ಸೌಲಭ್ಯ ಕೊಡಲು ಹಿಂದೆ ಜರಿಯಲ್ಲ ಅಂತ ಹೇಳಿದ್ದಾರೆ. ನೇಹಾ ಹಿರೇಮಠ್ ಹತ್ಯೆಯಾದಾಗ ತುಂಬಾ ಹಗುರವಾದ ಹೇಳಿಕೆಯನ್ನ ಸಿಎಂ ಕೊಟ್ಟರು. ಪ್ರತಿಭಟನೆ ನಡೆದ ನಂತರ ಸಿಎಂ ಸಿಐಡಿ ತನಿಖೆ ಕೊಟ್ಟರು. ಸಿಐಡಿ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುತ್ತೆ. ಸಿಎಂ ಹೇಳಿದ ಮೇಲೆ ಸಿಐಡಿ ವರದಿ ಏನು ಅಂತ ಕೊಡುತ್ತೆ. ಸಿಐಡಿ ಕೈಲಿ ಇದಾಗಲ್ಲ, ಸಿಬಿಐಗೆ ಈ ಪ್ರಕರಣ ಕೊಡಬೇಕು ಅಂತ ಈಶ್ವರಪ್ಪ ಆಗ್ರಹಿಸಿದ್ರು. ಇನ್ನು ಸಿಎಂ ಮುಸ್ಲಿಮರ ಪರವಾಗಿದ್ದೇವೆ ಎನ್ನುವಂತಹ ಹೇಳಿಕೆ ನೀಡ್ತಾ ಇದ್ದಾರೆ. ತುಷ್ಟೀಕರಣ ಮಾಡೋದನ್ನ Congress ಸರ್ಕಾರ ಬಿಡಬೇಕು ಅಂತ ಈಶ್ವರಪ್ಪ ಆಗ್ರಹಿಸಿದ್ರು. ಇನ್ನು ರಾಘವೇಂದ್ರ ಸೋಲ್ತೇನೆ ಅಂತ ದಾರಿ ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಬಳಿ ಇರುವಂತಹ ನಾಯಕರನ್ನ ಸೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೋಲ್ತೇವೆ ಅಂತ ಬಿಜೆಪಿಯವರು ಹತಾಶೆಯಾಗಿದ್ದಾರೆ. ಯಡಿಯೂರಪ್ಪ ಸಿದ್ದರಾಮಯ್ಯನವರಿಂದ ಸುಳ್ಳು ಹೇಳೋದನ್ನ ಕಲ್ತಿರ್ಬೇಕು ಅಂತ ಈಶ್ವರಪ್ಪ ಟೀಕಿಸಿದ್ರು. ನಾನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನ ಬಿಟ್ಟು ಬೇರೆ ಕಡೆ ತಲೆ ಹಾಕಿಲ್ಲ, ನೀವೇ ಈಶ್ವರಪ್ಪ ಅಂತ ಮತ ಹಾಕಿ ಅಂತ ಜನರಿಗೆ ಹೇಳಿದ್ದೇನೆ. ನಿರೀಕ್ಷೆ ಮೀರಿ ಜನ ನಮ್ಮ ಸಭೆಗೆ ಬರ್ತಾ ಇದ್ದಾರೆ. ನಿರೀಕ್ಷೆ ಮೀರಿ ಜನ ಬೆಂಬಲ ಸಿಗ್ತಾ ಇದೆ. ಬಿಜೆಪಿ ಹಾಗೆ Congress ಮುಖಂಡರು ನನ್ನ ಜೊತೆಗೆ ಬರ್ತಾ ಇದ್ದಾರೆ. Congress ಅಭ್ಯರ್ಥಿ ಗೆಲ್ಲಲ್ಲ, ರಾಘವೇಂದ್ರಗೆ ಮತ ಹಾಕೋಕೆ ಇಷ್ಟ ಇಲ್ಲ ಅಂತಿದ್ದಾರೆ ಹೇಗಂತ ಈಶ್ವರಪ್ಪ ಹೇಳಿದ್ರು. ಆದ್ರೆ ಏನಾಗುತ್ತೆ, ಈಶ್ವರಪ್ಪ ಅವರು ಈ ಎಲೆಕ್ಷನ್ ಅಲ್ಲಿ ಗೆಲ್ತಾರಾ, ಸೋಲ್ತಾರಾ ಅಥವಾ ರಾಜಕೀಯ ಭವಿಷ್ಯ ಕೊನೆಯಾಗುತ್ತಾ, ಏನಾಗುತ್ತೆ ಅನ್ನೋದು ಜೂನ್ 4ಕ್ಕೆ ಗೊತ್ತಾಗುತ್ತೆ.